ಏನು ಇವತ್ತು ಜನ ಇಲ್ಲಿ ಸಾಗರ ಬಂದಿದ್ದಾರೆ ಅವ್ರ ಮೇಲೆ ವಿಶ್ವಾಸ ಇತ್ತು ಇದು ಸದಾ ಅವರು ಆಶೀರ್ವಾದ ಇರಲಿ ಜನತೆ ಆಶೀರ್ವಾದ ಇರಲಿ ಇನ್ನೂ ಒಂದು ಐವತ್ತು ವರ್ಷ ಇರಲಿ ಅಂತ ಹೇಳ್ಕೊಂಡು ಇಷ್ಟಪಡ್ತೀನಿ ಅದ್ರ ಜೊತೆ ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಆರೋಗ್ಯ ಒಳ್ಳೆ ಆರೋಗ್ಯ ಕೊಡಲಿ ಆರೋಗ್ಯದ ಜೊತೆ ಏನು ರಾಜಕೀಯ ಭವಿಷ್ಯ ಏನಿದೆಯೋ ಇನ್ನೂ ಬೇರೆ ಇನ್ನೂ ಆಗಿ ಮತ್ತು ಬೆಟ್ಟು ಬೆಟ್ಟಲು ಎತ್ತಿ ಅತ್ತೆ ಒಂದು ಒಳ್ಳೆಯ ಹುದ್ದೆ ಸಿಗಲಿ ಅಂತ ನಾನು ಕೋರ ಕೋರುತ್ತೇನೆ ಮತ್ತು ಏನು ನಮ್ಮ ಎಂ ಪಿ ಎಲೆಕ್ಷನ್ಸಲ್ಲಿ ಏನು ಕುಮಾರಸ್ವಾಮಿ ಅವರಿಗೆ ಕೊಟ್ಟ ಮಾತು ಅದನ್ನು ನಿಭಾಯಿಸಿದ್ದಾರೆ ಅದಕ್ಕೆ ಕುಮಾರ್ ಕುಮಾರಸ್ವಾಮಿ ಅವರ ಪರವಾಗಿ ನನ್ನ ಪರವಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀನಿ ಜೊತೆ ಅದರ ಜೊತೆ ಇವರಿಗೆ ಅವರ ಆಶೀರ್ವಾದ ಬಹಳ ಇದೆ ಅವರು ಇವತ್ತು ಅಲ್ಲಿಂದಲೇ ಆಶೀರ್ವಾದ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ ನನಗೆ ಅವನಿಗೆ ಮತ್ತು ಕುಮಾರಸ್ವಾಮಿ ಅವರು ಇವತ್ತು ತಿರುಪತಿಯಿಂದ ಹೋಗ್ತಾ ಇದ್ದಾಗ ಬೆಳಿಗ್ಗೆ ಆರೂವರೆಗೆಲ್ಲ ಇಲ್ಲಿ ಹೋದರು ಒಂಬತ್ತು ಗಂಟೆಗಾದರೆ ಮತ್ತೆ ಬರ್ತೀನಿ ಅಂತ ಹೇಳ್ತಾಯಿದ್ರು ಒಂಬತ್ತು ಗಂಟೆಗೆ ಬಂದಾಗ ಇಲ್ಲಿ ವಿಶ್ ಮಾಡ್ಕೊಂಡು ಹೋಗ್ತೀನಿ ಅಂತ ಇದ್ರು ಅವರು ಮಾಡಿದ್ದರು ಅವರು ಆರುವರೆಗೆ ಹೋಗಿದ್ದಾರೆ ಅದಕ್ಕೆ ಬರಕ್ಕಾಗಲಿಲ್ಲ ಇವರ ಮೇಲೆ ಇರುವ ಅಪಾರ ನಂಬಿಕೆ ಜೆ ಡಿ ಎಸ್ ಪಕ್ಷದ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ನಿಜವಾಗ್ಲೂ ಆ ದೇವರು ಒಳ್ಳೆಯ ಒಂದು ಸ್ಥಾನಮಾನ ಕೊಡಲಿ ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಮತ್ತು ಏನು ನೀವು ಮುಳುಬಾಗ್ಲಿ ಕ್ಷೇತ್ರದ ಜನತೆಗೆ ಏನು ಗೊತ್ತಿಲ್ಲ ಅಂತ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ದಾರೆ ಸಿಂಹಪಾಲು ನನಗೆ ಬೇಕು ಅಂತ ಬಂಗಾರಪೀ ಮುಳಬಾಗ್ಲಿ ಕ್ಷೇತ್ರಕ್ಕೆ ಸಿಂಹೋಪಾಲ್ ಅವರು ಕೊಟ್ರೇನೋ ಬಂಗಾರಪೇಟೆನೂ ನಾನು ನೋಡ್ಕೊಂತೀನಿ ಎರಡು ಕ್ಷೇತ್ರ ನಾವು ಕರೆಕ್ಟ್ ಆಗಿ ನೋಡ್ಕೊಂತೀವಿ ಮುಂದೆ ಬರುವ ದಿನಗಳಲ್ಲಿ ಎಲ್ಲಾದ್ರು ಒಳ್ಳೇದಾಗಲಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಇಡೀ ಎಂಟು ಲೋಕಸಭಾ ಕ್ಷೇತ್ರ ಒಳ್ಳೆ ಕೆಲಸ ಮಾಡ್ತೀವಿ ಇವರ ಸಹಾಯ ಮತ್ತೆ ಸಹಕಾರ ಇರುತ್ತೆ ಅಂತ ನಂಬಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ